ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ. ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಗರ ಚಕ್ರವರ್ತಿಗೆ ಇಬ್ಬರು ಹೆಂಡತಿಯರು, ಒಬ್ಬಳಿಗೆ ಒಬ್ಬನೇ ಒಬ್ಬ ಮಗ ಅಸಮಂಜಸ ಎಂಬುದಾಗಿ, ಇನ್ನೊಬ್ಬಳಿಗೆ ಅರವತ್ತು ಸಾವಿರ ಮಕ್ಕಳು. ಈ ಅರವತ್ತು ಸಾವಿರ ಮಕ್ಕಳು ಕೂಡ ತಂದೆ ಮಾಡುವಂತಹ ಅಶ್ವಮೇಧಯಾಗದ ಕುದುರೆಯನ್ನ ಯಾರೋ ಅಪಹರಣ ಮಾಡಿದ್ರು, ಅದನ್ನು ಹುಡುಕುವ ಸಲುವಾಗಿ ಭೂಮಿಯನ್ನೇ ತೋಡಿಕೊಂಡು ಪಾತಾಳಕ್ಕೆ ಹೋಗಿ ಅಲ್ಲಿ ಕಪಿಲ ಮುನಿ, ಆ ಕಪಿಲ ಮುನಿಯ ಸಮೀಪದಲ್ಲಿ ಇದ್ದ ಈ ಯಜ್ಞಾಶ್ವವನ್ನು ನೋಡಿದ ಮಾತ್ರಕ್ಕೆ ಇವನೇ ಅಪಹರಣ ಮಾಡಿದ್ದಾನೆ ಅಂತ ತಿಳಿದು ಬಾಯಿಗೆ ಬಂದಾಗೆ ಮಾತನಾಡಿದಾಗ ಆ ಕಪಿಲ ಮುನಿಗಳು ಕಣ್ಣನ್ನು ತೆರೆದ ಮಾತ್ರಕ್ಕೆ ಅವರೆಲ್ಲ ಸುಟ್ಟು ಬೂದಿಯಾಗಿ ಹೋದರು. ಅರವತ್ತು ಸಾವಿರ ಮಂಕ್ ಮಕ್ಕಳು ಕೂಡ ಸತ್ತು ಹೋದರು. ಕಪಿಲ ಮುನಿ ಅಂದರೆ ಸಾಮಾನ್ಯ ಅಲ್ಲ, ಭಗವಂತನ ಅವತಾರ. ಭಗವಂತನಿಗೆ ಕೋಪ ಇತ್ಯಾದಿಗಳು ಯಾವುದೂ ಇಲ್ಲ. ಮತ್ತೆ ಯಾಕೆ ಹೀಗೆ ಆಯಿತು ಅಂದರೆ ಅವರ ಪಾಪಕರ್ಮದಿಂದ ಅವರೆಲ್ಲ ಸುಟ್ಟು ಭಸ್ಮವಾದರು. ಇನ್ನು ಮಕ್ಕಳು ಬಂದಿಲ್ಲ ಅಂತ ತಿಳಿದು ಸಗರ ಚಕ್ರವರ್ತಿ ತನ್ನ ಇನ್ನೊಬ್ಬಳು ಹೆಂಡತಿಯ ಹೆಂಡತಿಯ ಮಗ ಅವ ಅಸಮಂಜಸ ಅಸಮಂಜಸ ಅವನನ್ನ ಕಾಡಿಗೆ ಅಟ್ಟಿದ್ದ, ಅವ ಸರಿ ಇಲ್ಲ ಅಂತ ಹೇಳಿ. ಅವನಿಗೊಬ್ಬ ಮಗ ಇದ್ದ, ಅವನೇ ಅಂಶುಮಂತ ಅಂತ. ಈ ಅಂಶುಮಂತನನ್ನ ಕಳಿಸಿದ. ಅಂಶುಮಂತ ತನ್ನ ಚಿಕ್ಕಪ್ಪಂದಿರು ಅರವತ್ತು ಸಾವಿರ ಇದ್ದರೂ ಅವರು ಯಾವ ದಾರಿಯಲ್ಲಿ ಹೋಗಿದ್ದರು ಅದೇ ದಾರಿಯಲ್ಲಿ ಹೋದ ಅಂತ. ಪಾತಾಳಕ್ಕೆ ಹೋದ. ಅಲ್ಲಿ ಯಜ್ಞಾಶ್ವವನ್ನು ನೋಡಿದ, ಕಪಿಲ ಮುನಿಯನ್ನು ನೋಡಿದ, ತನ್ನ ಚಿಕ್ಕಪ್ಪಂದಿರ ಭಸ್ಮವನ್ನು ಕೂಡ ನೋಡಿದ. ಆ ಚಿಕ್ಕ ಚಿಕ್ಕಪ್ಪಂದಿರಂತೆ ಸಿಟ್ಟುಗೊಳ್ಳಲಿಲ್ಲ. ಕಪಿಲ ಮುನಿಯ ಬಳಿಗೆ ಹೋಗಿ ಬಹಳವಾಗಿ ಸ್ತೋತ್ರ ಮಾಡಿದ ಅಂತ. ನ ಪಶ್ಯತಿ ತ್ವಾಂ ಪರಮಾತ್ಮನೋ ಜನೋ ನ ಬುಧ್ಯತೇದ್ಯಾಪಿ ಸಮಾಧಿಯುಕ್ತಿಭಿ. ರಮಾಬ್ರಹ್ಮಾದಿಗಳು ಕೂಡ ನಿನ್ನನ್ನ ತಿಳ್ಕೊಳ್ಳಿಕ್ಕೆ, ನಿನ್ನ ಮಹಿಮೆಯನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮಂಥ ಪಾಮರರು ಹೇಗೆ ತಿಳ್ಕೊಳ್ಬೇಕು? ನಾನು ಹೀಗೆ ಹೇಗೆ ಈ ಕಾರಣದಿಂದ ಇಲ್ಲಿಗೆ ಬಂದಿದ್ದೇನೆ ಅಂತ ಬಹು ಬಹುವಾಗಿ ಪರಿಪರಿಯಾಗಿ ಪ್ರಾರ್ಥಿಸಿಕೊಂಡು ನಮಸ್ಕರಿಸಿದಾಗ ಕಪಿಲ ಮುನಿ ಸಂತುಷ್ಟನಾಗಿ ಅವನಿಗೆ ಹೇಳಿದಂತೆ, ಯಜ್ಞಾಶ್ವವನ್ನು ಕೊಂಡು ಹೋಗು, ನಿನ್ನ ಚಿಕ್ಕಪ್ಪಂದಿರಂದ ಚಿಕ್ಕಪ್ಪಂದಿರು ಎಲ್ಲ ಸತ್ತು ಭೂಸ್ ಭಸ್ಮವಾಗಿ ಹೋಗಿದ್ದಾರೆ. ಇಷ್ಟು ಹೇಳಿದಾಗ ಇವರಿಗೆಲ್ಲ ಸದ್ಗತಿ ಹೇಗೆ ಅಂತ ಅದನ್ನೂ ಕೂಡ ಅಂಶುಮಂತ ಕೇಳಿದ. ಗಂಗೆ ಬಂದು ಈ ಭಸ್ಮದ ಮೇಲೆ ಹರಿದಾ ಹರಿದಿದ್ದಾಳೆ ಅಂದರೆ ಇವರೆಲ್ಲರಿಗೂ ಕೂಡ ಸದ್ಗತಿಯಾಗ್ತದೆ. ಗಂಗೆ ಹರಿಬೇಕು, ಆಗ ಗಂಗೆಯ ನೀರಿನ ಒಂದು ಸಂಪರ್ಕದಿಂದ ಇವರಿಗೆಲ್ಲ ಸದ್ಗತಿಯಾಗ್ತದೆ ಅಂತ ಇಷ್ಟು ಕಪಿಲ ಮುನಿ ಹೇಳಿದ ಕೂಡಲೇ ಅಂಶುಮಂತ ಆ ಯಜ್ಞಾಶ್ವವನ್ನ ಕೂಡಲೇ ಎತ್ತಿಕೊಂಡು ಬಂದು ಸಗರ ಚಕ್ರವರ್ತಿಗೆ ಒಪ್ಪಿಸಿದ. ಯಾಗ ನಡೀತು, ಅಶ್ವಮೇಧ ಯಾಗ ನಡೀತು ಹೋಯಿತು. ಅಂಶುಮಂತನಿಗೆ ಸಮಾಧಾನ ಆಗಲಿಲ್ಲ. ನನ್ನ ಚಿಕ್ಕಪ್ಪಂದಿರಿಗೆ ಸದ್ಗತಿ ಆಗಬೇಕು, ಗಂಗೆಯನ್ನ ಸ್ವರ್ಗದಿಂದ ಇಳಿಸಬೇಕು ಅಂತ ಪ್ರಯತ್ನ ಪಟ್ಟ. ಏನು ಪ್ರಯತ್ನ? ತಪಸ್ಸು, ದೀರ್ಘಕಾಲ ತಪಸ್ಸು ಮಾಡಿದ. ಎಷ್ಟು ತಪಸ್ಸು ಮಾಡಿದ್ರೂ ಗಂಗೆ ಬಂದಿಲ್ಲ ಅಂತ. ಕಾಲಂ ಮಹಾಂತಂ ನಾಶಕ್ನೋತ್ತತಃ ಕಾಲೇನ ಸಂಸ್ಥಿತಃ ಅಂಶುಮಾಂಶ್ಚ ತಪಸ್ತೇಪೆ ಗಂಗಾ ಗಮನ ಕಾಮ್ಯಯ. ದೇವಗಂಗೆ, ಆ ದೇವಗಂಗೆಯನ್ನು ಭೂಮಿಗೆ ತರಬೇಕು ಅಂತ ತಪಸ್ಸು ಮಾಡಿದ. ಎಷ್ಟು ತಪಸ್ಸು ಮಾಡಿದ್ರೂ ಕೂಡ ಗಂಗೆಯನ್ನು ಭೂಮಿಗೆ ತರಲಿಕ್ಕೆ ಆಗಲಿಲ್ಲ. ಸ್ವಲ್ಪ ಕಾಲದಲ್ಲಿ ಮರಣವನ್ನು ಹೊಂದಿದ. ಈ ಅಂಶುಮಂತನಿಗೊಬ್ಬ ಮಗ ಇದ್ದ, ಅವನೇ ದಿಲೀಪ ಅಂತ.
ಬಹಳ ಪ್ರಸಿದ್ಧನಾದ ರಾಜ ಇವನು ಕೂಡ, ದಿಲೀಪ ಅಂತ. ಈ ದಿಲೀಪ ರಾಜ ಸ್ವಲ್ಪ ಸಮಯದಲ್ಲಿ ಈ ಎಲ್ಲ ವಿಷಯವನ್ನು ತಿಳ್ಕೊಂಡವನಾಗಿ ತಾನು ಕೂಡ ಪ್ರಯತ್ನ ಪಟ್ಟ ಅಂತ, ಗಂಗೆಯನ್ನ ಭೂಮಿಗೆ ಇಳಿಸಬೇಕು ಅಂತ, ತನ್ನ ಪೂರ್ವಜರಿಗೆ ಸದ್ಗತಿಯಾಗಬೇಕು ಅಂತ. ಅವನೂ ಕೂಡ ಪ್ರಯತ್ನ ಪಟ್ಟ, ಅವನಿಂದಲೂ ಸಾಧ್ಯ ಆಗಲಿಲ್ಲ. ಅವನು ಕೂಡ ಮರಣವನ್ನು ಹೊಂದಿದ. ದಿಲೀಪನಿಗೊಬ್ಬ ಮಗ ಇದ್ದ, ಅವನಿಗೆ ಹೆಸರು ಭಗೀರಥ ಅಂತ. ಈ ಭಗೀರಥ ಅವನಿಗೆ ವಿಷಯ ಗೊತ್ತಾಯಿತು, ತನ್ನ ಪೂರ್ವಜರಿಗೆ ಸದ್ಗತಿಯಾಗಬೇಕು, ಗಂಗೆಯನ್ನ ಭೂಮಿಗೆ ತರಬೇಕು ಅಂತ. ಅವ ತಪಸ್ಸು ಪ್ರಾರಂಭ ಮಾಡಿದ ಅಂತ. ಸಾಮಾನ್ಯ ತಪಸ್ಸಲ್ಲ ಅದು, ಬಹಳ ಕಠಿಣವಾದಂತಹ ದೊಡ್ಡ ತಪಸ್ಸನ್ನು ಮಾಡಿದ. ಭಗೀರಥಃ ತಸ್ಯ ಪುತ್ರಃ ತೇಪೇಸ ಸುಮಹತ್ತಪಃ, ದೊಡ್ಡ ತಪಸ್ಸನ್ನು ಮಾಡಿದ. ದರ್ಶಯಾಮಾಸ ತಂ ದೇವಿ ಪ್ರಸನ್ನ ವರದಾಸ್ಮಿತೆ. ಗಂಗಾದೇವಿ ಬಂದು ಪ್ರಸನ್ನಳಾಗಿ ಬಿಟ್ಲು ಅಂತ ದಿಲೀಪ್ ಭಗೀರಥ ರಾಜನಿಗೆ. ದಿಲೀಪನ ಮಗನಾದಂತಹ ಭಗೀರಥನಿಗೆ ಗಂಗಾದೇವಿ ಬಂದು ಪ್ರಸನ್ನಳಾಗ್ತಾಳೆ. ನಿನ್ನ ಮನೋರಥ ಏನಿದೆ ಕೇಳು, ವರದಾಸ್ಮಿತೆ, ಬೇಕಾದ ವರವನ್ನು ಕೊಡ್ತೇನೆ. ಗಂಗಾದೇವಿಯಲ್ಲಿ ಕೇಳಿಕೊಂಡ, ನೀನು ಭೂಮಿಗೆ ಹರಿದು ಬರಬೇಕು, ಪಾತಾಳಕ್ಕೆ ಹೋಗಬೇಕು, ಅಲ್ಲಿ ನನ್ನ ಪೂರ್ವಜರು ಭಸ್ಮೀಭೂತರಾಗಿದ್ದಾರೆ, ಅವರ ಮೇಲೆ ನೀನು ಹರಿಬೇಕು, ಅವರಿಗೆ ಸದ್ಗತಿ ಆಗಬೇಕು ಅಂತ ಕೇಳಿದಾಗ ಗಂಗಾದೇವಿ ಹೇಳ್ತಾಳೆ, ಸ್ವರ್ಗದಿಂದ ಇಳಿದು ಬರುವಾಗ ಭೂಮಿಯಲ್ಲಿ ನನ್ನ ವೇಗವನ್ನ ತಡೆದುಕೊಳ್ಳುವವರು ಯಾರಾದರೂ ಬೇಕು, ಇಲ್ಲದೇ ಇದ್ದರೆ ನಾನು ರಸಾತಲಕ್ಕೆ ಹೋಗಿಬಿಡ್ತೇನೆ, ಅಷ್ಟು ವೇಗ ಇರುತ್ತದೆ. ಆ ವೇಗವನ್ನು ಯಾರು ತಡೀತಾರೆ? ಅದಕ್ಕೆ ಒಂದು ವ್ಯವಸ್ಥೆ ಮಾಡು ನೀನೇ ಅಂತ ಹೇಳಿದಾಗ ಭಗೀರಥ ಅಲ್ಲಿಗೆ ಬಿಟ್ಟಿಲ್ಲ ಪ್ರಯತ್ನವನ್ನ, ಮತ್ತೆ ಪ್ರಯತ್ನ ಮಾಡಿದ. ರುದ್ರದೇವರನ್ನು ತಪಸ್ಸು ಮಾಡಿದ ಅಂತ. ರುದ್ರದೇವರು ಪ್ರತ್ಯಕ್ಷರಾದರು, ಕೂಡಲೇ ಪ್ರತ್ಯಕ್ಷರಾದರು. ರುದ್ರದೇವರು ಕೇಳ್ತಾರೆ, ಏನಾಗಬೇಕು? ಹೀಗೆ ಗಂಗೆ ಸ್ವರ್ಗದಿಂದ ಇಳಿದು ಬರ್ತಾಳೆ, ಅವಳ ವೇಗವನ್ನು ತಡೆಯುವ ಸಾಮರ್ಥ್ಯ ನಿಮಗಲ್ಲದೆ ಬೇರೆ ಯಾರಿಗೆ ಇದೆ? ನೀವು ಅವಳನ್ನ ಶಿರಸ್ಸಿನಲ್ಲಿ ಹೊತ್ತುಕೊಳ್ಳಬೇಕು ಅಂತ ಹೇಳಿದಾಗ ರುದ್ರದೇವರು ತಥಾಸ್ತು ಅಂತ ಹೇಳಿದರು.
ಶಿವರುದ್ರ ಶು ಶಿವ ರುದ್ರ ಒಲಿದು ಆಯಿತು ಅಂತ ಹೇಳಿದ ಕೂಡಲೇ ಮತ್ತೆ ಗಂಗೆಯನ್ನ ಗಂಗಾದೇವಿಯನ್ನ ಪ್ರಾರ್ಥಿಸಿಕೊಂಡ. ಗಂಗಾದೇವಿ ಸ್ವರ್ಗದಿಂದ ಇಳಿದು ಬಂದ್ಲು. ರುದ್ರದೇವರು ಜಟೆಯಲ್ಲಿ ಅವಳನ್ನು ಧರಿಸಿಕೊಂಡ್ರು. ಆ ವೇಗವನ್ನು ಕಡಿಮೆ ಮಾಡಿ ಭೂಮಿಗೆ ಬಿಟ್ಟರು. ಹರಿತಾ ಬರ್ತಾ ಇದ್ದಾಳೆ ಗಂಗಾದೇವಿ, ಭಗೀರಥ ಮುಂದೆ ಹೋಗ್ತಾ ಇದ್ದಾನೆ. ಭಗೀರಥನನ್ನ ಅನುಸರಿಸಿಕೊಂಡು ಗಂಗಾದೇವಿ ಬರ್ತಾ ಇದ್ದಾಳೆ. ಆ ಭಗೀರಥ ಮತ್ತೆ ಪಾತಾಳಕ್ಕೆ ಹೋದ. ಪಾತಾಳಕ್ಕೆ ಗಂಗಾದೇವಿಯನ್ನು ಕರ್ಕೊಂಡು ಹೋಗಿ ತನ್ನ ಪೂರ್ವಜರು ಏನು ಭಸ್ಮೀಭೂತರಾಗಿದ್ದಾರೆ ಅವರ ಮೇಲೆ ಹರಿಯುವಂತೆ ಮಾಡಿದ. ಅವರಿಗೆಲ್ಲರಿಗೂ ಕೂಡ ಸದ್ಗತಿ ಆಯಿತು. ರಥೇನ ವಾಯುವೇಗೇನ ಪ್ರಯಾಂತಂ ಅನುಧಾವತಿ ದೇಶಾನ್ ಪುನಂತಿ ನಿರ್ದಗ್ಧಾನ್ ಅಸಿಂಚತ್ ಸಗರಾತ್ಮಜಾನ್. ಎಲ್ಲ ಪ್ರದೇಶಗಳನ್ನು ಕೂಡ ಪಾವನಗೊಳಿಸುತ್ತಾ ಕೊನೆಯಲ್ಲಿ ಸಗರನ ಆ ಅರವತ್ತು ಸಾವಿರ ಮಂದಿ ಪುತ್ರರ ಭಸ್ಮವನ್ನ ತೋಯಿಸಿಬಿಟ್ಲು. ಅವರಿಗೆಲ್ಲರೂ ಕೂಡ ಸದ್ಗತಿ ಆಯಿತು. ಗಂಗಾಜಲದ ಸ್ಪರ್ಶವಾದ ಮಾತ್ರಕ್ಕೆ ಅಷ್ಟೆಲ್ಲ ಅಪಚಾರ ಮಾಡಿದ್ರು, ನರಕಭಾಗಿಗಳಾಗಿದ್ದರು, ಅವರಿಗೆ ಸ್ವರ್ಗ ಪ್ರಾಪ್ತಿ ಆಯಿತು. ಹೀಗೆ ಭಗೀರಥ ಗಂಗೆಯನ್ನು ಭೂಮಿಗೆ ಇಳಿಸಿದವ. ಇಕ್ಷ್ವಾಕು ವಂಶದಲ್ಲಿ ಬಂದ ಭಗೀರಥ. ಭಗೀರಥನಿಂದ ಗಂಗೆ ನಮಗೆಲ್ಲ ಸಿಕ್ಕಿದ್ದು ಭೂಮಿಯಲ್ಲಿ. ಇಲ್ಲದೇ ಇದ್ದರೆ ಅಂತಹ ಪರಮ ಪವಿತ್ರೆಯಾದಂಥ ಗಂಗೆ ನಮಗೆ ಸಿಗ್ತಾ ಇದ್ದಿಲ್ಲ. ಈ ಗಂಗೆಗೆ ಮತ್ತೆ ಹೆಸರು ಬಂತು ಭಾಗೀರಥಿ ಅಂತ. ಭಗೀರಥನ ಪ್ರಯತ್ನದಿಂದ ಬಂದವಳು ಗಂಗೆ, ಆದ್ದರಿಂದ ಗಂಗೆಗೆ ಹೆಸರು ಭಾಗೀರಥಿ ಅಂತ ಹೆಸರು ಬಂತು. ಸ್ವಲ್ಪ ಪ್ರಯತ್ನ ಪಟ್ಟು ಭಗೀರಥ ಬಿಟ್ಟಿಲ್ಲ ಅಂತೆ, ದೀರ್ಘವಾದ ಪ್ರಯತ್ನವನ್ನು ಪಟ್ಟವ. ಆದ್ದರಿಂದಲೇ ಇನ್ನೊಂದು ಭಗೀರಥನಿಗೆ ಒಂದು ಹೆಸರು ಕೀರ್ತಿ. ನಾವು ಏನಾದರೂ ಕಾರ್ಯವನ್ನು ಮಾಡುವಾಗ ಭಗೀರಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳ್ತೇವೆ. ಅಂದರೆ ಭಗೀರಥನಂತೆ ಪ್ರಯತ್ನವನ್ನು ಮಾಡಬೇಕು. ಆ ಪ್ರಯತ್ನಕ್ಕೂ ಕೂಡ ಭಗೀರಥ ಪ್ರಯತ್ನ ಅಂತ ಹೆಸರು ಬಂತು. ಮಧ್ಯದಲ್ಲಿ ಈ ಗಂಗಾದೇವಿಗೆ ಇನ್ನೊಂದು ಹೆಸರು ಕೂಡ ಇದೆ, ಜಾಹ್ನವಿ ಅಂತ ಹೆಸರು ಬಂತು. ಯಾಕೆ ಅಂದರೆ ಜನ್ನು ಮಹರ್ಷಿಯ ಆಶ್ರಮವನ್ನೇ ತೊಳೆದುಕೊಂಡು ಹೋಗಿದ್ದರಿಂದ ಜನ್ನು ಮಹರ್ಷಿಗೆ ಸಿಟ್ಟು ಬಂತು. ಆದ್ದರಿಂದ ಆ ಇಡೀ ಗಂಗೆಯನ್ನೇ ಅವ ಕುಡಿದು ಬಿಡ್ತಾನೆ ಅಂತ. ಮತ್ತೆ ಆ ಜನ್ನು ಮಹರ್ಷಿಯಲ್ಲಿ ಪ್ರಾರ್ಥಿಸಿಕೊಂಡಾಗ ಆ ಜನ್ನು ತನ್ನ ಬಲಗಿವಿಯಲ್ಲಿ ಪಾನ ಮಾಡಿದ್ದ ಗಂಗೆಯನ್ನೆಲ್ಲ ಬಿಟ್ಟು ಬಿಡ್ತಾನೆ.
ಜಹ್ನವಿನಿಂದ ಹುಟ್ಟಿದವಳು ಆದ್ದರಿಂದ ಜಾಹ್ನವಿ ಅಂತ ಅವಳಿಗೆ ಇನ್ನೊಂದು ಹೆಸರು ಬಂತು. ಹೀಗೆ ಅಂತೂ ಭಗೀರಥನ ಪ್ರಯತ್ನದಿಂದ ಸಗರ ಪುತ್ರರಿಗೆ ಎಲ್ಲ ಸದ್ಗತಿಯಾಯಿತು, ಗಂಗೆ ಭೂಮಿಗೆ ಹರಿದು ಬಂದಿದ್ದಾಳೆ ಅಂತ ಹೇಳುತ್ತಾ ಇವತ್ತಿನ ಈ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.